Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ NPS ರದ್ದತಿ ಸಂಪುಟದಲ್ಲಿ ತೀರ್ಮಾನ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಏನಂತ ನೋಡ್ತಾಣ, ನೌಕರರ ನಿಯೋಗಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಸೊ ನಾವು ತಾವೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಲಿ, ಈ ಕೂಡಲೇ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ರಾಜ್ಯ ಸರ್ಕಾರ NPS ರದ್ದು ಮಾಡಿ ಹಳೆಯ ಪಿಂಚಣಿ ಯೋಜನೆ ಜಾರಿ ತರುವ ಬಗ್ಗೆ ಸಚಿವ ಸಂಪುಟದಲ್ಲಿ ನಿರ್ಧರಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ NPS ನೌಕರರ ಸಂಘದ ನೇತೃತ್ವದಲ್ಲಿ ವಿವಿಧ ಸಂಘದ ಪದಾಧಿಕಾರಿಗಳ ಜೊತೆ ಶನಿವಾರ ಸುದೀರ್ಘ ಸಭೆ ನಡೆಸಿದ ಅವರು NPS ರದ್ದಿನ ಸಾಧಕ ಬಾಧಕಗಳ ಬಗ್ಗೆ ಮಾಹಿತಿ ಪಡೀತಾರೆ. DCM DK Shivakumar ಅನಾರೋಗ್ಯ ಕಾರಣದಿಂದ ಸಭೆಗೆ ಬಂದಿಲ್ಲ. ಅವರೊಂದಿಗೆ ಹಾಗೂ ಸಚಿವ ಸಂಪುಟದ ಇತರ ಸದಸ್ಯರೊಂದಿಗೆ ಚರ್ಚಿಸಿ ಉತ್ತಮ ನಿರ್ಧಾರ ಕೈಗೊಳ್ಳಲಾಗುವುದು ಅಂತ ಹೇಳ್ತಾರೆ. ಸೊ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿಯೇ ಈ ಬಗ್ಗೆ ಚರ್ಚೆ ನಡೆಸಬೇಕೆಂದು ನೌಕರರು ಮಾಡಿಕೊಂಡ ಮನವಿಗೂ CM ಸಮ್ಮತಿಸ್ತಾರೆ. NPS ರದ್ದುಪಡಿಸಿದ ನಂತರ ರದ್ದುಪಡಿಸಿದ ಇತರ ರಾಜ್ಯಗಳಲ್ಲಿ ಅನುಸರಿಸಿದ ಕ್ರಮಗಳ ಕುರಿತು ಆರ್ಥಿಕ ಇಲಾಖೆ ಕೂಲಂಕುಷವಾಗಿ ಪರಿಶೀಲಿಸಲಿದೆ. ಸಚಿವ ಸಂಪುಟದಲ್ಲಿ ಚರ್ಚಿಸಿದ ನಂತರ ಸಮಾವೇಶಕ್ಕೆ ದಿನಾಂಕ ನೀಡಲಾಗುವುದು, ಆಗ ಸಮಾವೇಶ ಮಾಡಿ ಅಂತ CM ತಿಳಿಸ್ತಾರೆ. ಸೊ ಆರ್ಥಿಕ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ LK Atiq, ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ತ್ರಿಲೋಕಚಂದ್ರ, NPS ನೌಕರರ ಸಂಘದ ಅಧ್ಯಕ್ಷ ಶಾಂತಾರಾಮ್ ತೇಜ, ಪ್ರಧಾನ ಕಾರ್ಯದರ್ಶಿ ಸಿದ್ದಲಿಂಗಪ್ಪ. ಸೊ ಈ ಥರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗೇಶ್ ಅವರು ಆಗಿರ್ತಾರೆ. ಸೊ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ನುಗ್ಲಿ ಅವರು, ಈ ಥರ ಎಲ್ಲರೂ ಈ ಒಂದು ಸಭೆಯಲ್ಲಿ ಅಟೆಂಡ್ ಆಗಿರ್ತಾರೆ. ಓಕೆ, ಸೊ ಬಹಳ ದೊಡ್ಡ ಇದೆ ಇದು. ಮಹಿಳಾ ನೌಕರರ ಸಂಘದ ಅಧ್ಯಕ್ಷೆ ಇದ್ದಾರೆ, ರಾಜ್ಯ ಪರಿಷತ್ ಸದಸ್ಯರಿದ್ದಾರೆ, NPS ನೌಕರರ ಸಂಘದ ಅಧ್ಯಕ್ಷರು ವೀರಣ್ಣ ಅವರಿದ್ದಾರೆ, ವೈದ್ಯಕೀಯ ಶಿಕ್ಷಣ ನೌಕರರ ಸಂಘದ ಅಧ್ಯಕ್ಷರು ಸಂಘದ ಸಂತೋಷ್ ಇದ್ದಾರೆ, ರಾಜ್ಯ ಸರ್ಕಾರ ನೌಕರರ ಸಂಘದ ಗೌರವ ಇದ್ದಾರೆ. Okay, so it's a very good development ಅಂತ ಹೇಳಬಹುದು. ಬಹಳ ಒಂದು ಪಾಸಿಟಿವ್ ಆಗಿ ನಡೀತಕ್ಕಂಥ ಒಂದು ಪ್ರೊಸೆಸ್ಸಲ್ಲಿ ಇದು ಕೂಡ ಹೌದು. NPS new pension scheme ಏನು ಒಂದು ರದ್ದು ಮಾಡಬೇಕು ಅನ್ನೋದು ಒಂದು ಒಳ್ಳೆಯ ಮೂಮೆಂಟ್ ಎಂಪ್ಲಾಯ್ಗೆ, ಸರ್ಕಾರದ ಅಧಿಕಾರಿಗಳಿಗೆ, ಸರ್ಕಾರ ಅಂಗ ಸಂಸ್ಥೆಗಳಲ್ಲಿ ಮಾಡ್ತಕ್ಕಂಥ ಎಲ್ಲ ಉದ್ಯೋಗಿಗಳಿಗೆ ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಮೇಲಿಂದ ಮೇಲೆ ಕೇಳ್ತಾನೆ ಇದ್ದೀವಿ ಇದನ್ನು. ನೆಕ್ಸ್ಟ್ ಸಚಿವ ಸಂಪುಟದಲ್ಲಿ ಏನಾದರೂ ಇದು ಲೈಮ್ ಲೈಟಿಗೆ ಬರುತ್ತಾ ಅಥವಾ ಆರ್ಥಿಕ ಇಲಾಖೆದು ಏನಾದರೂ ತೊಂದರೆಗಳು ಫೇಸ್ ಮಾಡ್ತಾ ಇದ್ದಾರಾ ಅನ್ನೋದನ್ನು ಕಾದು ನೋಡಬೇಕಷ್ಟೆ. ಸೊ ಇಷ್ಟ ಆಗಿತ್ತು ಮಾಹಿತಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಟೇಕ್ ಕೇರ್, ಧನ್ಯವಾದಗಳು.